ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ.
ಕುರುಬರ ಭೀಮವ್ವನ ಮಠಕ್ಕ ಇಬ್ರು ಸೇರೆ ಹೊಂಟಿರೇನು?
ಹೌದು, ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ದೊಡ್ಡೋರ್ನ ಶರಣ ಶರಣೆಯರ್ನ ಜಾತಿ ಮೇಲೆ ಎಳೆಯೋದು ಒಳ್ಳೇದಲ್ಲ.
ನಮಸ್ಕಾರ ಎಲ್ಲರಿಗೂ, ದೈವ ದರ್ಶನ ಎಪಿಸೋಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಆ, ಧರ್ಮದೇವತೆ ಶ್ರೀ ಆ, ಭೀಮಾಂಬಿಕಾ ದೇವಿ ಅಂದ್ರೆ ಇಟಗಿ ಬಂದಿವಿ. ಸೊ ಇದು ಗದಗ ಜಿಲ್ಲೆ ಆ, ಗಜೇಂದ್ರಗಡ ತಾಲೂಕದಾಗ ಬರ್ತೈತಿ. ಸೊ ಇಲ್ಲಿ ಇಟಗಿ ಬಂದಿವಿ ನಾವು ಪ್ರೆಸೆಂಟ್. ಇಲ್ಲಿ ಊರಿನ ಗ್ರಾಮಸ್ಥರು ಸೊ ಆ ದೇವಿ ಚರಿತ್ರೆಯನ್ನು ಯಾವ ರೀತಿಯಾಗಿ ಹೇಳ್ತಾರೆ ಅಂತಂದು ಬನ್ನಿ ಕೇಳೋಣ. ಸರ್ ನಮಸ್ತೆ.
ಹಾಂ, ನಮಸ್ಕಾರ. ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡ್ಕೊಡ್ರಿ.
ನಾವು ಮಲ್ಲಿಕಾರ್ಜುನ್ ಕುಮಾರ್ ಅಂತೇಳಿ ಇಟಗಿ ಗ್ರಾಮದವರು,
ಹಾಂ ಹಾಂ ರೀ.
ಮಠದ ಸದ್ಭಕ್ತರು ನಾವು.
ಹಾಂ ಹಾಂ
ಆ, ಅಮ್ಮ ಹುಟ್ಟಕ್ಕಿಂತ ಪೂರ್ವದೊಳಗೆ ಫಸ್ಟ್ ಏನಪ್ಪ ಅಂದ್ರೆ ನಮ್ಮೂರೊಳಗಿದ್ದಂಥ ದೇವಸ್ಥಾನ ಯಾವುದು ಅಂದ್ರೆ ಧರ್ಮರಾಯನ ಗುಡಿ.
ಹಾಂ ಹ್ಞೂ ಹ್ಞೂ ಧರ್ಮರಾಯರ ಗುಡಿ.
ಆ ಧರ್ಮರಾಯನ ಗುಡಿ ಒಳಗೆ ಸಕ್ರಪ್ಪ ಭೂಮಮ್ಮ ಅಂತ ಇಬ್ಬರು ದಂಪತಿಗಳಿದ್ದರು.
ಹಾಂ ಹಾಂ
ಆವಾಗ ಆ ಕಾಲಕ್ಕೆ ಏನಾಯ್ತಂದ್ರೆ ಸೋಮಪ್ಪಜ್ಜ ಅಂತೇಳಿ ಅಂದ್ರೆ ಭೀಮಮ್ಮನ ತಂದೆ ಬಂದ.
ಸೋಮಪ್ಪಜ್ಜ ತಂದೆ. ಹಾಂ
ಬಂದ ಮ್ಯಾಗ ಏನಾಯ್ತು, ವ್ಯಾಪಾರಕ್ಕಂತ ಬಂದು ನಮ್ಮೂರಿಗೆ
ಹಾಂ ರೀ.
ಯಾವುದೋ ಒಂದು ಎಲೆ ವ್ಯಾಪಾರ ಆಗಲಿ ಯಾವುದೋ ಒಂದು ಮಾಡಕ್ಕಂತ ಬಂದ. ಬಂದಾಗ ರಾತ್ರಿ ವಸ್ತಿಗೆ ನಮ್ಮೂರಾಗ ಎಲ್ಲಪ್ಪ ಅಂದ್ರೆ ಧರ್ಮರಾಯನ ಗುಡಿ.
ಧರ್ಮರಾಯ ಗುಡಿ.
ಆ ಗುಡಿ ಒಳಗೆ ಇದ್ದ, ಪ್ರಸಾದ ಮಾಡಿದ, ಎಲ್ಲ ಆಯಿತು. ಆದ್ರೆ ಸಕ್ರಪ್ಪ ಭೂಮಮ್ಮ ಏನಿದ್ರು ಅವ್ರಲ್ಲ, ಅವ್ರಿಗೆ ಮಕ್ಳು ಇದ್ದಿಲ್ಲಲ್ಲ.
ಹಾಂ ಹಾಂ
ಯಪ್ಪ ನಮ್ಮ ಮಗನಂಗ ಇರಪ್ಪ ಈ ಮನ್ಯಾಗ ಅಂತ ಅಂದರು.
ಹಾಂ ರೀ.
ಆತ ಏನು ಅನ್ಕೊಂಡ, ಹುಡುಗಾಟಿಗೆ ಅಂದರು ಅಂತಂದು ತಿಳ್ಕೊಂಡ.
ಹಾಂ ಹಾಂ ಹಾಂ
ಆದ್ರೆ ಹುಡುಗಾಟಿಗೆಲ್ಲ ಅವ್ರ ಆತ್ಮ ಸಂತೋಷದಿಂದ ತಮ್ಮ ಮಗನಾಗೆ ಇಟ್ಕೋಬೇಕಂತೇಳಿ ಆ ಮಾತಂದ್ರು ಅವ್ರು. ಮುಜುಗರಾಗಿ ಏನು ಮಾಡಕ್ಕೆ ಹೋದ, ರಾತ್ರಿ ಒಂದು ಗಂಟೆಗೆ ಎದ್ದು ಹೋಗ್ಬೇಕು ಅಂತ ವಿಚಾರ ಮಾಡಿದ.
ಹಾಂ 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 ಹಾಂ
ಆ ಎದ್ದು ಹೋಗ್ಬೇಕನ್ನೋ ಟೈಮ್ಗೆ ಆದ್ರೆ ಧರ್ಮರಾಯ ಅವ್ರಿಗೆ ದಾರಿ ಕೊಡಲಿಲ್ಲ, ಹೋಗಾಕ್ ಬಿಡಲಿಲ್ಲ.
ಇವಾಗ ಬಿಡಲೇ ಇಲ್ಲ.
ಕುದುರೆ ರೂಪದೊಳಗೆ ಕಾವಲಾಗಿ ನಿಂತ ಮಲ್ಕೊಂಡ.
ಹ್ಞೂ
ಬೆಳಗ್ಗೆ ಎದ್ದು ಅವರು ಏನಂದ್ರೆ, ನಾ ಹುಡುಗಾಟಿಗೆ ಗೆದ್ದಿಲ್ಲಪ್ಪ, ನಮ್ಮ ಮಗ ಆಗಿ ಆತ್ಮ ಸಂತೋಷದಿಂದ ನಮ್ಮ ಮಗ ಆಗೇ ಇರೋ ಅಂತ ಅಂತೀವಿ, ಇಲ್ಲೇ ಇರು ಅಂತ ಹೇಳಿ ಏನು ಸೋಮಪ್ಪಜ್ಜನ ಇಟ್ಕೊಂಡ್ರು.
ಹಾಂ ಹಾಂ ಇಲ್ಲ ಇಟ್ಟಿಗೆ ಒಳಗಡೆ.
ಇಟ್ಕೊಂಡ್ರು ಇಟ್ಕೊಂಡು ಮತ್ತೆ ಸಕ್ರಪ್ಪ ಸೋಮಪ್ಪಜ್ಜಗೆ ಮದುವೆ ಮಾಡ್ಬೇಕಲ್ಲ, ಮದುವೆ ಮಾಡೋಕೆ ಎಲ್ಲ ಪ್ರಯತ್ನ ಆತು.
ಹಾಂ ಹಾಂ ರೀ. ಹ್ಞೂ
ಎಲ್ಲೇ ಕೊಪ್ಪ ಐತಲ್ಲ, ನಿಡಗುಂದಿ ಕೊಪ್ಪ, ನಿಡಗುಂದಿ ಕೊಪ್ಪದಿಂದ ಕನ್ಯೆ ತೊಗೊಂಬಂದರು ಹನುಮಮ್ಮ ಅಂತ ಹೇಳಿ.
ನಿಡಗುಂದಿ ಕೊಪ್ಪ. ಹಾಂ ಹಾಂ ಹನುಮಮ್ಮ.
ಯಾರು? ಭೀಮಮ್ಮನ ತಾಯಿ.
ಭೀಮಮ್ಮ.
ಅವರಿಬ್ಬರು ಮದುವೆ ಮಾಡಿ ಸೋಮಪ್ಪಜ್ಜಂದು ಎರಡು ಗಂಡು ಸಂತಾನ ಅದು ಅವ್ರಿಗೆ.
ಹಾಂ
ಯಾರಿಗೆ?
ಹಾಂ ಸೋಮಪ್ಪಜ್ಜಗ ಮತ್ತು ಹನುಮಮ್ಮ.
ಸೋಮಪ್ಪಜ್ಜರಿಗೆ. ಹಾಂ, ಅವಾಗ ಹನುಮಮ್ಮ ಏನು ವಿಚಾರ ಮಾಡಿದ್ಲು, ಗಂಡಿದ್ರ ಅಲ್ಲ ಹೆಣ್ಣು ಬೇಕು ಅಂತ ವಿಚಾರ ಮಾಡಿದ್ಲು.
ಹ್ಮ್ ಹ್ಮ್
ಅವಾಗ ಒಂದು ಏನೋ ಶಕ್ತಿ ರೂಪ, ಆ ಶಕ್ತಿ ರೂಪ ಅನ್ರಿ ಹೆಂಗಾರ ಅನ್ರಿ, ಹೆಂಗಂದ್ರೆ ಅಜ್ಜ ಬಂದ, ಒಬ್ಬ ಯೋಗಿ ಬಂದು ಆಶೀರ್ವಾದ ಮಾಡಿದ.
ಹ್ಮ್ ಹ್ಮ್ ಹಾಂ
ಜಗಜ್ಜನನಿಯ ಆರಾಧನೆ. ಪ್ರತಿ ಪೌರ್ಣಮಿಯ ಸೂರ್ಯೋದಯಕ್ಕೆ ಎರಡು ಘಳಿಗೆ ಮೊದಲು ಮಡಿಯುಟ್ಟು ಕಾಲ್ನಡಿಗೆಯಿಂದ ಶ್ರೀ ಬನಶಂಕರಿ ದೇವಿಯ ದರ್ಶನ ಪಡೆದು ಬಾ ಮಗಳೇ.
ನೀನು ಬನಶಂಕರ ನಡ್ಕೋರವ, ಹನ್ನೆರಡು ವರ್ಷ ನಡ್ಕೋ, ಹರಿಗೆ ಪೂರ್ಣ ಆತಂದ್ರೆ ನಿನಗೊಂದು ಹೆಣ್ಣು ಪ್ರಾಪ್ತಿ ಆಗತ್ತೆ ಅಂಥೇಳಿ ಆತ ಹೇಳೋದ.
ಹ್ಮ್ ಹ್ಮ್
ಅಮ್ಮ ಅದೇ ಪ್ರಕಾರ ಹನ್ನೆರಡು ವರ್ಷ ಬಿಟ್ಟು ಬಿಡ್ದ ಪ್ರತಿ ಹುಣ್ಣಿಮೆಗೆ ಹೋಗಿ ಬನಶಂಕರಮ್ಮಗೆ ನಡ್ಕೊಂಡ್ಲು.
ಹನ್ನೆರಡು ವರ್ಷ.
ಎಷ್ಟೋ ಕಷ್ಟ ಕಾರ್ಪಣ್ಯ ಬಂದರೂ ಬಿಡಲಿಲ್ಲ ಆಕಿ.
ಹ್ಮ್
ಹೊಳಿ ಬಿದ್ದು ಹೋಗ್ಯಾಳ ಆಕಿ. ಹೊಳೆ ಬಿದ್ದು ಹೋಗಿ ದರ್ಶನ ತೊಗೊಂಡಾಳ. ಯಾವುದು ಮಲಪ್ರಭೆ ಹೊಳೆ ಐತಲ್ಲ,
ಹಾಂ ರೀ.
ಚೋಳಗುಡ್ಡದ ಹೊಳಿ, ಆ ಹೊಳೆ ಬಿದ್ದು ಹೋಗಿ ಆ ಅಮ್ಮನ ದರ್ಶನ ತೊಗೊಂಡು ವರ ಕೊಟ್ಲಕ್ಕೆ ಅಮ್ಮ.
ಹಾಂ ಹಾಂ
ಅದ್ರ ಪ್ರಕಾರನ ಬನಶಂಕರ ಹೇಳಿದಂತಾಗನ ಭೀಮವ್ವ ಅಂತ ಹೆಸರು ಅಂತ ಇಡು ಅಂತ ಹೇಳಿ ಭೀಮಾಶಂಕರಿ ಅಂತಂದು ಆ ಅಮ್ಮನ ಹೇಳಿದ್ಲು,
ಬನಶಂಕರಿ ದೇವಿನ ಹೇಳಿದ್ದೆ ಸರ್.
ನೀನು ಪುಣ್ಯವತಿ. ನಿನ್ನ ಕಠಿಣ ವ್ರತದ ಫಲದಿಂದ ನಿನ್ನಿಚ್ಛೆ ಈಡೇರುವುದು. ನನ್ನ ಅಂತಃಕರಣದ ಅಂಶದಿಂದ ಸಾಮಾನ್ಯ ಬದುಕಿನ ಅಸಾಮಾನ್ಯ ಶಕ್ತಿ ಹೊಂದಿದ ಭಕ್ತವತ್ಸಲೆಯು ನಿನ್ನ ಪುಣ್ಯಗರ್ಭದಲ್ಲಿ ಮಗಳಾಗಿ ಜನಿಸಿ ಬರುತ್ತಾಳೆ.
ಹಾಂ
ವಾಣಿ ಮುಖಾಂತರ ಹೇಳಿದ್ಲು ಅಂತಂದು ಇತಿಹಾಸಕಾರ ಹೇಳ್ತಾರೆ.
ಹಾಂ ಹಾಂ
ಅದೇ ಪ್ರಕಾರ ಅಮ್ಮ ಹುಟ್ಟಿ ಬೆಳೆದು ಕಾಯಕ ಯೋಗಿನಿ ಆಕಿ.
ಹ್ಮ್ ಹ್ಮ್ ಹ್ಮ್
ಹುಟ್ಟತನ ಎಷ್ಟೋ ಮಂದಿಗೆ ಬೆಳೀತಾ ಬೆಳೀತಾ ದೊಡ್ಡಕ್ಕೆದಾಗೆಲ್ಲ ದಾನ ಧರ್ಮ ಪರೋಪಕಾರ, ಆನಂತರ ಕಾಯಕ ಮಾಡೋದು, ನಿಜವಾದ ಜನರಿಗೆ ಏನು ಕೊಡ್ಬೇಕನ್ನೋ ಸಂದೇಶ ಕೊಟ್ಟಾಳ ಆಕೆ ಅಮ್ಮ.
ಹ್ಮ್ ಹ್ಮ್
ಆ ನಂತರ ಆಕೆ ಅಮ್ಮ ಎಷ್ಟೋ ಪವಾಡಗಳನ್ನು ಮಾಡ್ಯಾಳ, ಒಂದಲ್ಲ ಎರಡಲ್ಲ. ನಮ್ಮೂರು, ಆನಂತರ ಸುತ್ತಮುತ್ತ ಹಳ್ಳಿ ಎಲ್ಲ ಕಡೆನೂ ಜಗ್ಗ ಪವಾಡ ಮಾಡ್ಯಾಳ ಆಕೆ ಅಮ್ಮ.
ಹ್ಮ್.
ತಾನಿದ್ದಾಗಾತು ಈಗ ಕರ್ತೃಗದ್ದಿಗೆ ಒಳಗೆ ಎತ್ಕೊಂಡನು ಆ ಕೆಲಸ ಮಾಡಕತ್ತಾಳ.
ಇವಾಗ ಇನ್ನೊಂದು ನೋಟಿಸ್ ಮಾಡೋದೇನಂದ್ರೆ, ಭೀಮಮ್ಮಗ ಧರ್ಮ ದೇವತೆ ಅಂತ ಕರೀತಾರೆ.
ಹ್ಞೂ
ಯಾವ ಕಾರಣಕ್ಕೆ ಧರ್ಮ ದೇವತೆ ಅಂತ ಕರೀತಾರೆ?
ಅಂದ್ರೆ ಆಕಿಗೆ ಯಾವ ಜಾತಿನೇ ಇಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಧರ್ಮನೂ ಒಂದೇ ಅನ್ನೋಕ ಆಕೆ ನೋಡ್ರಿ. ಇವತ್ತು ನಮ್ಮೂರೊಳಗೆ ಯಾಕೆ ಪೂಜೆ ಮಾಡಿದ್ದೇನ ಬಸವಣ್ಣ, ತೇರ್ನಾಗ ಹೇಳೋದು ಬಸವಣ್ಣ.
ಹ್ಮ್ ಹಾಂ ಹ್ಮ್
ಬಸವಣ್ಣಗೆ ಏನಂತೀವಿ? ಎತ್ತಂತೀವಿ.
ಎತ್ ನಂದಿ.
ನಂದಿ ಎತ್ತು ಅಂದ್ರೂ ಒಂದು ಇದೈತಿ, ನಂದಿ ಅಂದ್ರೂ ಒಂದು ಅದರಿಂದ ಶಬ್ದ ಜಗ್ಗದ.
ಹ್ಮ್ ಹೌದೌದು.
ಆಕೆ ಅಮ್ಮ ನಮ್ಮ ತೇರು ನಡೀತಿತ್ತಲ್ಲ, ಧರ್ಮರಾಯನ ತೇರು, ಅಮ್ಮನ ತೇರು ಇಲ್ಲಿಲ್ಲೇ ಧರ್ಮರಾಯನ ತೇರ ಐತೆ.
ಹಾಂ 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 ರೀ. ಧರ್ಮರಾಯನ್ ತೇರ ಇರೋದಿಲ್ಲ.
ಹೌದು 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 ಹೌದು.
ಹಾಂ
ಇಲ್ಲಿ ಅಮ್ಮ ಏನು ಹೇಳಿದ್ರು ಧರ್ಮಂತ ಹೇಳ, ಏನು ಪವಾಡ ಮಾಡಿದ್ರು ಅವನ ಹೆಸ್ರ.
ಹ್ಮ್
ನಾನು ಮಾಡೀನಿ ನಂದು ಅನ್ನೋದು ಏನೂ ಇಲ್ಲ ಅಮ್ಮಂದು.
ಧರ್ಮ ಹೇಳ್ತಾನ, ಆಡಿಸ್ತಾನ.
ಆ ಧರ್ಮ ಹೇಳ್ತಾನ, ಅವ್ ಹೇಳ್ದಂಗೆ ನಡೀತಿ.
ಹ್ಮ್ ಹ್ಮ್
ಈ ಒಂದು ಶಕ್ತಿಯಿಂದ ಬಂದಾಕೈತಿ. ಆ ನಂತರ ಆಕೆ ಮೂಲ ಏನಂದ್ರೆ ಕಾಯಕ.
ಆಯ್ತು.
ಕೆಲಸ ನಂಬಿ ಬದುಕೋದು.
ರಾಟಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮ್ಮನ ಕಾಲದಾಗ ಆಕಿ ನೂಲು ತೆಗೆದ್ಮ್ಯಾಗ ನನಗೆ ನನ್ನ ತಿಳುವಳಿಕೆ ಮಟ್ಟಕ್ಕೆ ಹೇಳ್ಬೇಕಂದ್ರೆ ಫಸ್ಟ್ ನೂಲು ತಯಾರಾಗಿದ್ದು ಇಟ್ಟಿಗೆ ಒಳಗೆ ಅನ್ಸತ್ತೆ ನಮಗೆ.
ಹ್ಮ್ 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 ಹಾ ಹಾ ಹಾ
ಸ್ವತಂತ್ರ ಪೂರ್ವದೊಳಗೆ ರಾಟಿ ತೆಕ್ಕಿದ ಚರಕ.
ಹೌದೌದು, ಚರಕ.
ಹಾಂ, ನೂಲು ತೆಗೆದು ನೂಲು ಕಾಯಕದಿಂದನ ಧರ್ಮನ ಧರ್ಮನ ಕಂಡಾಳ ಆಕಿ.
ಹಾಂ, ಅಂದ್ರೆ ಎಷ್ಟನೇ ಶತ ಎಷ್ಟನೇ ಶತಮಾನದಾಗ ಬರ್ಬೋದ್ರಿ ಭೀಮಮ್ಮ ಅವರು?
ಜನರಿಗೆ ಸಂದೇಶ ಹಂಗೆ ಕೊಟ್ಟಾಳ. ಇದು ಹದಿನೇಳನೇ ಶತಮಾನ ನಮ್ಮಂದು.
ಹದಿನೇಳು ಶತಮಾನ.
ಹಾಂ, ಹದಿನೇಳು ಅಂದ್ರೆ ಶರೀಫರು ನಾಗಲಿಂಗರು, ಹಾಂ, ಅದೇ ಒಂದು ಸರ್ಕಲ್ ಅದು.
ಅಂದ್ರ ಸಾಧು ಸಂತರ ಒಂದು ಸ- ಇದ್ರೊಳಗನ ಅದ ಒಂದು ಆದಿ ಭಾಗದಾಗ ಬರ್ತಾರಲ್ಲ.
ಹಾಂ, ಸಿದ್ಧಾರೂಢರು ಇದ್ದಿದ್ದು, ನಾಗಲಿಂಗಪ್ಪನವ್ರು ಇದ್ದಿದ್ದು, ಶರೀಫ್ರು ಇದ್ದಿದ್ದು.
ಹಾ ಹಾ
ಶರೀಫರು ನಾಗಲಿಂಗರು ಬಂದು ಹೋಗ್ಯಾರ ಇಲ್ಲೇ.
ಇಲ್ಲಿ ಭೀಮಾಂಬಿಕಾ ದೇವಿ.
ಹಾಂ, ಅವ್ರು ಬರ್ತಾ ಅಮ್ಮ ಅವ್ರು ಬರ್ತಾರ ಅನ್ನೋ ಸಂದೇಶ ಕೇಳ್ಕೊಂಡು ಎರೆನಾಡಿನ ಎರಡು ಗೂಳಿ ಬರಕತ್ತವು, ಬುತ್ತಿ ಕಟ್ಕೊಂಡು ಹೋಗೊಂಡು ಬರಲಿ ಅಂತ ಹೇಳಿ ಕರ್ಕೊಂಡು ಬಂಡಿ ತೊಗೊಂಡು ಹೋಗ್ಯಾಳ.
ಹಾ ಹ್ಮ್ ಭೀಮಮ್ಮ ದೇವಿ.
ಹೌದು, ಅಲ್ಲೇನು ಈಗ ನಮ್ಮ ಮಹಾದ್ವಾರ ಐತಲ್ಲ, ಅಲ್ಲಿಗೆ ಹೋಗ್ಯಾಳ.
ಹಾ
ಅವ್ರಿಗೆ ಬುತ್ತಿ ಉಣಿಸಿ ಬಂದಾಳ. ನೀವು ಹೋಗ್ರಪ್ಪ, ನಾನು ಹೋಗ್ತೀನಿ, ನನ್ನ ಕಾಲನ್ನು ಮುಗೀತು ನಿಮ್ಮ ಕಾಲನ್ನು ಮುಗೀತು ಅಂತ ಅವಾಗ ಹೇಳಾಳ ಆಕಿ ಅವ್ರಿಗೆ.
ಹ್ಮ್ ಹಾ ಹಾ
ಅವರು ಇಟ್ಟಿಗೆ ಬಂದು ಹೋಗ್ಯಾರ ಅವ್ರು ಶರೀಫರು ನಾಗಲಿಂಗರು ಆ ಕಾಲದಕ್ಕೆ. ಅಮ್ಮ ಅಮ್ಮ ಹೆಂಗಂದ್ರೆ ಆದಿಶಕ್ತಿ ಅವತಾರ ಅದು.
ಹ್ಮ್
ಆಕಿ ಏನು ಮುಟ್ಟಾಳ, ಏನು ಕೊಟ್ಟಾಳ, ಎಲ್ಲದು ಏನಪ್ಪ ಅಂದ್ರೆ ಒಂದು ದಾರ ಕೊಟ್ಟ ಅಂತ, ದಾರ ಕೊಟ್ಟಾಳ.
ಹ್ಮ್ ಹ್ಮ್
ಆ ಒಂದು ಒಂದು ಇದ್ರ ಬರ್ತಾರೆ ಅದು ಪವಾಡದಾಗ.
ಹೌದು.
ಹೆಂಗಂದ್ರೆ ಒಬ್ಬ ಹೇಳಿದ, ರಾಟಿನ ಮುರ್ಕನ ಬಳ್ಳಿ ಐತಿ, ತೊಗೊಂಡು ಹೋಗಿ ಜಡ್ಡದವನು ಕೊಳ್ಳ ಕಟ್ಟು ಅಂತ ಹೇಳಿ.
ಹ್ಮ್ ಹ್ಮ್ ಅದ್ರ ಅರ್ಥ ರೀ?
ಅದರ ಅರ್ಥ ಹೆಂಗಂದ್ರೆ ಅರ್ಥ ಎಲ್ಲರಿಗೂ ತಿಳಿತಿದ್ದಿಲ್ಲ ಅದು.
ಹಾ ಹಾ
ಆ ಅಮ್ಮಗೊಬ್ಬ ಶಿಷ್ಯ ಇದ್ದ, ಮುಸ್ಲಿಂ ಪೈಕಿ, ಆತನ ಹೆಸರು ಹೊಸಮನಿಯರವರು.
ಹಾ ಹಾ
ಆ ಕೆಮ್ಮ ತವ್ರ ಮನೆ ಅಂತ ಹೇಳ ಅದಕ್ಕೆ ಇವತ್ತಿಗೆ ಹಂಗೆ ನಡ್ಕೊಂತಾರೆ ಅವರು ಮುಸಲ್ಮಾನರ ಮಂದಿ.
ಹಾ
ಆಕೆ ಏನು ಹೇಳಿದ್ಲಲ್ಲ ಅವನ ಹತ್ರ ಹೋತದು ನ್ಯಾಯ.
ಹಾ
ಅಮ್ಮ ಹಿಂಗೆ ಹೇಳ್ಯಾಳ, ನಾನು ಇಲ್ಲೇ ಮಾಟ್ರಂಗಿ ಜೂಲ್ ಕಟ್ಟಿ ನಡುವೆ ರಾಟ್ ಮುರ್ಕೊಂಡು ಬಳ್ಳಿ ಐತಿ, ತೊಗೊಂಡು ಹೋಗಿ ಜಡ್ಡದವನ್ ಕೊಳ ಕಟ್ಟ ಅಂತ ಹೇಳಿದ್ಲಲ್ಲ ಅಮ್ಮ ಅದನ್ನೆಲ್ಲ ಹುಡುಕ್ಯಾಡಿ ಅಲ್ಲೆಲ್ಲಿ ಸಿಗುತ್ತದ ಬಳ್ಳಿ, ಅದು ಇರುವುದು ಬೇರೆ ಕಡೆ ಐತಲ್ಲ.
ಹಾ ಹಾ ಹ್ಮ್ ಹಾ ಹಾ
ಬಂದು ಆತನ ಭೇಟಿ ಆದಾಗ ಅವ ಅಮ್ಮಗೆ ಬಂದು ಹಿಂಗೆ ಹೇಳಿ ಅಲ್ಬೇ ನೀನು ಅಂತ, ರಾಟ್ ಮುರ್ಕೊಂಡು ಬಳ್ಳಿ ಐತಿ ತೊಗೊಂಡು ಹೋಗಿ ಜಡ್ಡದವನು ಕೊಳ ಕಟ್ಟ ಅಂತ ಹೇಳಿ ಅಲ್ಲ, ನಾ ಹೇಳಿಲ್ಲಪ್ಪ ಧರ್ಮ ಹೇಳ್ಯಾನ ಅಂತಾಳ ಆಕಿ.
ಹಾ
ಅಂದಿಂದ ಅವಾಗ ಅವ ತಿಳಿಸಿ ಆ ರಾಟಿ ಒಳಗೆ ನೂಲು ಇರ್ತಲ್ಲ ಅದನ್ನು ತೊಗೊಂಡು ಹೋಗಿ ಇದು ನೋಡಪ್ಪ, ನಿಮ್ಮ ಆ ದಾರ ಏನೈತಲ್ಲ ಅಮ್ಮನ ರಾಟ್ಯಾಗಿದ್ದ ದಾರನ ರಾಟಿ ಮುರ್ಕನ ಬಳ್ಳಿ.
ಹಾ ಹಾ
ಅದಕ್ಕೆ ಅರ್ಥ ಹೆಂಗೆ ಜೋಡ್ಸ್ಯಾರಂದ್ರೆ ಜೂಲ್ ಕಟ್ಟಿ ಮಾಟ್ರಂಗಿ ಆ ಕ ಅದು ಏನು ರಾಟಿ ಐತಲ್ಲ ಅದು ಕಟ್ಟಿ
ಹಾ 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 ಹಾ
ಅದಕ್ಕೆ ಹೇಳಿ ಅರ್ಥ ಅದು. ಜೂಲ್ ಕಟ್ಟಿ ಮಾಟ್ರಂಗಿ ಜೂಲ್ ಕಟ್ಟಿ ಮಾಟ್ರಂಗಿ ನಡುವೆ ರಾಟಿ ಮುರ್ಕನ ಬಳ್ಳಿ ಐತೆ ಅಂದ್ರೆ ಆ ರಾಟ್ಯಾಗಿದ್ದ ದಾರ ಅದ ರಾಟಿ ಮುರ್ಕನ ಬಳ್ಳಿ ಅದ ಇವ್ನ ಜಡ್ಡು ಕಳಿತೈತಿ ಅಂತ ಹೇಳಿ ಅವ ತೋರಿಸಿ ಅದನ್ನ ಹೇಳಿ ತೊಗೊಂಡೋಗಿ ಜಡ್ಡ ಕೊಳ ಕಟ್ಟು ಅಂತ ಹೇಳಿ ಕೊಡ್ತಾನೆ.
ಈಗ ಅವಾಗಿನ ಕಾಲದಾಗ ರಾಟ್. ಹಾಂ ಹಾಂ
ಇವತ್ತಿಗೂ ಆ ದಾರ ಐತಿ. ಆ ದಾರ ಅಂದ್ರೆ ಅದು ಮಡ್ದಾಗ ಕೊಡ್ತಾರಲ್ಲಿ ಕೊಡ್ತಾರಲ್ಲ ಅದ ದಾರ.
ಹಾಂ ಇವಾಗ ಕೊಡ್ತಾರಲ್ರಿ. ಹಾಂ,
ಆನ ಹೌದೌದೌದು.
ಅಲ್ಲಿಂದನೇ ಪದ್ಧತಿ ಒಳಗೈತೆ.
ಈಗ ಅದ ಪದ್ಧತಿನ ಅದ ಅಮ್ಮನ ದಾರ.
ಹ್ಞೂ
ಅಮ್ಮ ನೂತಿದ್ದ ದಾರನು ಅದನ್ನು ಕೊಡ್ತಾರ. ಅದ ಈಗ ಸಿದ್ಧ ಔಷಧ ಅಂದ್ರೆ ಅದು ಹೌದು. ಇನ್ನೊಂದು ಇಲ್ಲಿ ಏನು ಬೈಯಾರ ಮನೆ ಐತಲ್ಲ, ಬೈಯಾರ ಮನೆ ಒಳಗೆ ಏನಪ್ಪ ಅಂದ್ರೆ ಇದು ಗಂಡ್ಮಾಲಿ ಹುಣ್ಣು, ಹುಣ್ಣು ಹುಗಳು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಈಗಿನ ಒಂದು ಜಡ್ಡು ಅಂದ್ರೆ ಯಾವ್ದು, ಇದು ಕ್ಯಾನ್ಸರ್ ಐತಲ್ಲ, ಕ್ಯಾನ್ಸರ್ಗೂ ಅದನ್ನ ಅಂತಿದ್ರು ಹಿಂದ.
ಕ್ಯಾನ್ಸರ್ ಕ್ಯಾನ್ಸರ್ ಹ್ಞೂ
ಕ್ಯಾನ್ಸರ್ ಸಹಿತ ಆ ಔಷಧ ತೊಗೊಂತಾರೆ ಈಗ.
ಸಾಲ್ವ್ ಆಗ್ತತೇನ್ರಿ?
ಅವು ಗಟ್ಟಿಯಾಗ ಇಲ್ಲೇ ನಿದರ್ಶನ ಹೆಂಗಂದ್ರೆ ಶುಗರ್ ಇದ್ದರು ಆ ಗಡ್ಡಿ ತೊಗೊಂಡ್ರೆ, ಆದ್ರೆ ಅಗದಿ ಭಕ್ತಿಯಿಂದ ನಡ್ಕೋಬೇಕು.
ಗುಣಮುಖ ಆಗ್ತತಲ್ಲ? ಹ್ಞೂ
ಹೆಂಗೆ ಭಕ್ತಿ ಅಂದ್ರೆ ಆಕಿ ಅಮ್ಮ ಅಮ್ಮನ ನಂಬಿರ್ತೀವಿ ಅಂದಾಗ ಇವತ್ತು ಹೆಚ್ಚಾಗಲಿ ಕಡಿಮೆ ಆಗಲಿ ಹಂಗೆ ತೊಗೊಂಡ್ರೆ ಮಾತ್ರ ಹೋಗತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಗಡ್ಡೆಗೈತಿ ಅಂಥೇಳಿ ದವಾಖಾನೆ ತೋರ್ಸುವಂಗಿಲ್ಲ. ಅದು ಹೆಚ್ಚು ಹಚ್ಕೊಂಡಾಗ ಹೆಚ್ಚಾದರೂ ತೋರ್ಸಂಗಿಲ್ಲ, ಕಮ್ಮಾಗೇ ಆಗತ್ತೆ.
ಹ್ಞೂ
ಗಟ್ಟಿಗೆ ಎಷ್ಟೋ ಮಂದಿ ನಮ್ಮ ನಿದರ್ಶನಕ್ಕೆ ಇಲ್ಲಿ ಯಾರಪ್ಪ ಇವರು ಉಮ್ಮಿಚಿಗಾರ ಪಕ್ಕಿ ಅಂಥೇಳಿ ಈಗ ಸದ್ಯ ಅದಾನ ಆತನ, ಅವನ ದೇಹ ನೋಡ್ಬೇಕು.
ಹ್ಞೂ ಹ್ಞೂ
ಇದು ಅಷ್ಟು ಇದೇನೈತಲ್ಲ, ಇದು ಅಷ್ಟು ಇದು ಕಾಣ್ತಿದ್ವು ಒಳಗಿನ ದಂಡಿಗೆ ಅಲ್ಲ.
ಹ್ಞೂ ಹಾಂ, ಎಲ್ಲ ಬೋನ್ಸ್ ಎಲ್ಲ.
ಹಾಂ, ಹುಣ್ಣಾಗಿತ್ತು ಅವಾಗದ.
ಹ್ಞೂ ಹ್ಞೂ
ಅವ ಆ ಗಡ್ಡೆ ಹಚ್ಚಿಂದೆ ಈ ಎಲ್ತನ ಅಂದ್ರೆ ಈ ಒಳಗಿನ ಇದು ಕಾಣುವಂಗ ದಂಡಿಗೆ ಎಲುಬು ಐತಲ್ಲ ಇದು, ಈ ಎಲುಬು ಹೊರಗೆತ್ತಂತ ನೋಡು.
ಹ್ಞೂ ಹಾಂ ರೀ, ಕಾಲರ್ ಬೋನ್. ಹಾಂ ಹಾಂ
ಹ್ಞೂ, ಈ ಏನು ಎಲುಬು ಐತಲ್ಲ, ಈ ಎಲುಬು ಹೊರಗೆತ್ತ. ಈಗ ಅದಾನತ್ತ ಒಂದಷ್ಟು ಕಲೆ ಐತಿ, ಇಲ್ಲಿಂದ ಇಲ್ಲಿವರೆಗೂ ಅಷ್ಟು ಕಲೆ ಐತಿ.
ಹ್ಞೂ ಹ್ಞೂ
ರಕ್ತಾಗಿ ಬಸ್ತೈತದ. ಬಸ್ತ್ ಆ ಗಡ್ಡೆ ಹಚ್ಚಕತ್ತಿಂದೆ ಆರಾಮಾಗಿ ಒಕ್ಕಲ್ತನ ಮಾಡ್ತಾನೆ.
ಇವಾಗ
ಹೌದು, ಅದಾನ ಈಗ ಅವ.
ಹ್ಞೂ ಹ್ಞೂ
ಅವನ್ನ ನೀವು ಸಂದರ್ಶನ ಮಾಡ್ಬೋದು.
ಹಾಂ
ಅದಾನ ಧರ್ಮಪ್ಪ ಮುಚ್ಚಿಗೆ ಅಂತೇಳಿ. ಇಂಥವ್ರು ಸಾಕಷ್ಟು ಮಂದಿ ಸಾಯ್ ಈಗೇನು ಸಾಯ್ತಾರನ್ನೋ ಒಂದು ಮೊಮೆಂಟಿಗೆ ಬಂದಿರ್ತಾವಲ್ಲ, ಅಂಥವು ಸಹಿತ ಬಂದು ಮಠದಾಗಿದ್ದು ಆರಾಮಾಗಿ ಹೋಗ್ಯಾರ.
ಅಂದರೆ
ಏನು ಪ್ರಭಾವ? ಅಮ್ಮ ಹೇಳಿದ್ದ ಗಡ್ಡೆ ಪ್ರಭಾವ.
ಹ್ಞೂ ಹ್ಞೂ
ಗಡ್ಡೆ ಅಂದ್ರೆ ಹೆಂಗೈತೆ ಅಂದ್ರೆ ಅದು ಸಿಗ್ತೈತಿ, ನಮ್ಮ ಊರು ಭೂಮಿ ಒಳಗೆ ಸಿಗ್ತೈತಿ, ಚಿತ್ರಮೂಲ ಗಡ್ಡೆ ಸಿಗ್ತೈತಿ.
ಹ್ಞೂ ಹ್ಞೂ
ಆದ್ರೆ ಅದನ್ನು ನಾವ ತೊಗೊಂಬಂದು ಹಚ್ಕೊಂಡ್ರೆ ಏನೂ ಆಗೋದಿಲ್ಲ, ಮತ್ತೆ ಏನಾರ ಆಕೈತೆ ಅದು.
ಹಾಂ ಹೌದು.
ಆಗೈತಿ. ಹೆಂಗಂದ್ರೆ ಇಲ್ಲೇ ಬಯ್ಯಾರ ಒಬ್ಬ ಇದ್ದ ಭೀಮಪ್ಪ ಅಂತೇಳಿ ಅಂತ ಶಿನ್ನೂರಾಗ ಹೋಗಿ ಕೊಟ್ಟವ ಆ ಗಡ್ಡಿನ.
ಹಾಂ ಹ್ಞೂ ಹ್ಞೂ
ಅವ್ ಏನು ಶಿಕ್ಷೆ ಆಗ್ಬೇಕು ಎಲ್ಲ ಆಗಿ ಅವ ಅಲ್ಲೇ ಮುನಿಗೋದ. ಆ ಗಡ್ಡಿ ಮಹತ್ವ ಹೆಂಗೈತೆ ಅಂದ್ರೆ ಆ ಜಗದ ಮಹತ್ವನ ಹಂಗಿರ್ಬೋದು. ಅಮ್ಮ ಅವ್ರ ಮನೆಗೆ ಯಾಕೆ ಹೇಳಿದ್ದು?
ಬೋಯರ್ಗೆ ಕೊಡ ಅಂತ ಹೇಳಿದ ಅದನ್ನು. ಆ ಬೋಯರ್ ಹುಡುಗನ ಕರ್ಕೊಂಡು ಅವು ಈಟ ಇದ್ದ ಹನುಮಪ್ಪ ಬಡ ಹನುಮಪ್ಪ ಅಂತೇಳಿ ಅವನು ಕರ್ಕೊಂಡು ಹೋಗಿ ಆ ಗಡ್ಡಿ ತೋರಿಸಿ ಆ ಗಡ್ಡಿನ ಕೊಡಾಕ ಹೇಳಿದ ಅವ್ರ ಮನೆತನಕ.
ಹಾಂ ರೀ.
ಮತ್ತು ನಾವು ಆಟ್ ತೊಗೊಂತೀವಿ ಈಟ್ ತೊಗೊಂತೀವಿ ಎಲ್ಲ ಡಿಮಾಂಡ್ ಮಾಡಿ ತೊಗೋಬೋದು.
ಹಾಂ ಹಾಂ.
ಆದ್ರೆ ಹಾಗೆಲ್ಲ ಅಮ್ಮ ಹೇಳಿದ್ದೇನು, ಒಂದು ಪಡಿ ಜೋಳ, ಒಂದು ಹಿಡಿ ಹೆಚ್ಚಾಗಂಗಿಲ್ಲ, ಹಿಡಿ ಕಮ್ಮಿ ಆಗಂಗಿಲ್ಲ, ನಾಲ್ಕು ಸೇರ ತೊಗೋಬೇಕು, ದುಡ್ಡು ತೊಗೊಳಂಗಿಲ್ಲ.
ನಾಲ್ಕು ಸೇರು. ಹ್ಞೂ ಹ್ಞೂ.
ದುಡ್ಡು ತೊಗೊಂಡ್ರೆ ಬಿಡು ಶ್ರೀಮಂತರು ಬರ್ತಾರೆ ಈಗ ಮಠಕ್ಕೆ ಜಗ್ ಮಂದಿ, ಅವರು ಒಂದು ಲಕ್ಷನೂ ಕೊಡ್ಬೋದು ಆರಾಮಾಗೈತೆ ಅಂತೇಳಿ.
ಹೌದು ಹೌದು. ಹ್ಞೂ.
ಹಾಗಿಲ್ಲದ ಅಮ್ಮ ಹೇಳಿದ್ದೇನು, ಒಂದೇ ಪಡಿ, ಒಂದು ಪಡಿಗೆ ಹೆಚ್ಚಾಗಂಗಿಲ್ಲ, ಒಂದು ಮುಟ್ಟಿಗೂ ಹೆಚ್ಚಾಗಂಗಿಲ್ಲ, ಮುಟ್ಟಿಗೆ ಕಮ್ಮಿ ಆಗಂಗಿಲ್ಲ.
ಒಂದ ಪಡಿ ಈಗ.
ಮತ್ತೆ ಅದು ಒಂದು ಐತಲ್ಲ.
ಹ್ಞೂ ಹ್ಞೂ.